ಬಾಗೇಪಲ್ಲಿ ಪಟ್ಟಣಕ್ಕೆ ಕುಡಿಯುವ ನೀರೊದಗಿಸುವ ಕೊಳವೆ ಬಾವಿಗಳಿಗೆ ಅಳವಡಿಸಿರುವ ಪ್ಯಾನೆಲ್ ಬೋರ್ಡುಗಳು ಅಪಾಯಕ್ಕೆ ಆಹ್ವಾನ ನೀಡುತ್ತಿವೆ. ಪುರಸಭೆ ಸಿಬ್ಬಂದಿಗೆ ವಿದ್ಯುತ್ ಸಂಪರ್ಕವಿರುವ ಪಂಪ್ ಸ್ಟಾರ್ಟರ್ ಪೆಟ್ಟಿಗೆಗಳಿಂದ ಉಂಟಾಗುವ ಅಪಾಯದ ಪರಿವೇ ಇಲ್ಲದಂತಾಗಿದೆ. ಹಲವು ವಾರ್ಡ್ಗಳಲ್ಲಿ ಕೊಳವೆ ಬಾವಿಗಳ ಪ್ಯಾನೆಲ್ ಬೋರ್ಡ್ ಪೆಟ್ಟಿಗೆಗಳನ್ನು ನೆಲದ ಮೇಲೆಯೇ ಅಳವಡಿಸಲಾಗಿದೆ. ಒಂಬತ್ತು, ಹದಿನಾಲ್ಕು, ಇಪ್ಪತ್ತೆರಡು ಮತ್ತು ಹತ್ತೊಂಬತ್ತನೇ ವಾರ್ಡು ಸೇರಿದಂತೆ ಹಲವಾರು ವಾರ್ಡುಗಳಲ್ಲಿ ಕೊಳವೆ ಬಾವಿಗಳಿಗೆ ಸಂಪರ್ಕಿಸುವ ಸ್ಟಾರ್ಟರ್ ಪೆಟ್ಟಿಗೆಗಳ ನಿರ್ವಹಣೆಯೇ ಇಲ್ಲದಂತಾಗಿದೆ. ಕೇವಲ ಸ್ವಿಚ್ ಆನ್ ಮತ್ತು ಆಫ್ ಮಾಡಲೆಂದೇ ಬಳಸುತ್ತಿದ್ದು, ಅವುಗಳು ಹಾಳಾದರೂ, ಅವುಗಳಿಂದ ಅನಾಹುತ ಸಂಭವಿಸಿದರೂ ತಮಗೆ ಸಂಬಂಧವಿಲ್ಲದಂತೆ ಪುರಸಭೆ ಸಿಬ್ಬಂದಿ ನಿರ್ಲಕ್ಷಿಸಿದ್ದಾರೆ. ಹೀಗೆ ಪುರಸಭೆ ಸಿಬ್ಬಂದಿ ನಿರ್ಲಕ್ಷ್ಯದಿಂದ ವಿದ್ಯುತ್ ಉಪಕರಣಗಳು ರಸ್ತೆ ಬದಿ ನೆಲದಲ್ಲೇ ಇರುವುದರಿಂದ ಆಟವಾಡುವ ಮಕ್ಕಳು, ಮೇವಾಡುವ ಪ್ರಾಣಿಗಳಿಗೆ ಕುತ್ತು ತರುವ ಸಂಭವ ಹೆಚ್ಚಾಗಿದೆ. ಅದರಲ್ಲೂ ಕೆಲ ಸ್ಟಾರ್ಟರ್ ಪೆಟ್ಟಿಗೆಗಳಿರುವ ಜಾಗದಲ್ಲಿಯೇ ಅಲ್ಲಿನ ನಿವಾಸಿಗಳು ಕಸದ ರಾಶಿ ಸುರಿಯುವ ಅಡ್ಡೆಯನ್ನಾಗಿಸಿಕೊಂಡಿದ್ದು, ಕಸ ಎಸೆಯುವಾಗ ವಿದ್ಯುತ್ ಗ್ರೌಂಡಿಂಗ್ ಅಥವಾ ಕಸ ವಿಲೇವಾರಿ ಮಾಡುವಾಗ ಪೌರಕಾರ್ಮಿಕರಿಗೆ ಏನಾದರೂ ತೊಂದರೆಯಾದರೆ ಯಾರು ಹೊಣೆ ಎಂಬ ಆತಂಕ ಸಾರ್ವಜನಿಕರಲ್ಲಿ ಮನೆ ಮಾಡಿದೆ. ಪ್ರಸ್ತುತ ಮಳೆಗಾಲ ಆರಂಭವಾಗಿದ್ದು ವಿದ್ಯುತ್ ಉಪಕರಣಗಳೊಂದಿಗೆ ಎಚ್ಚರದಿಂದಿರಬೇಕಾಗಿದೆ. ಹಾಗಾಗಿ ನಿತ್ಯವೂ ಕೊಳವೆ ಬಾವಿಯ ಪಂಪ್ ಚಾಲು ಮಾಡುವ ಜಲಗಾರರು ತೇವಭರಿತ ನೆಲದಲ್ಲಿರುವ ಸ್ಟಾರ್ಟರ್ ಪೆಟ್ಟಿಗೆಯನ್ನು ಮುಟ್ಟುವಾಗ ವಿದ್ಯುತ್ ಅವಘಡದ ಆತಂಕದಲ್ಲಿಯೇ ಕೆಲಸ ಮಾಡಬೇಕಿದೆ. ಕೆಲ ಸ್ಟಾರ್ಟರ್ ಪೆಟ್ಟಿಗೆಗಳಿರುವ ಕಡೆ ದೊಡ್ಡ ಪೊದೆಗಳು ಅರಳುತ್ತಿದ್ದು ವಿದ್ಯುತ್ ಅವಘಡಗಳನ್ನು ಸೃಷ್ಟಿಸುವಂತಿದೆ. ಈಗಲಾದರೂ ಸಂಬಂಧಿಸಿದ ಅಧಿಕಾರಿಗಳು ಎಚ್ಚೆತ್ತು ಇತ್ತ ಗಮನ ಹರಿಸಿ ಇಲ್ಲಿನ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳಬೇಕಿದೆ. Ganesh R, C T V news, Bagepalli.